ಒಂದು ಬೇಕರಿಯಲ್ಲಿದ್ದ ಲಾಸ್ಟ್ ಟೇಬಲಲ್ಲಿ ಸುಧಾ ಚಿಂತೆಯಿಂದ ಕೂತ್ಕೊಂಡಿದ್ಲು. ಸುರಿತಾ ಇದ್ದ ಕಣ್ಣೀರನ್ನ ಆವಾಗಾವಾಗ ಒರೆಸ್ಕೊಳ್ತಾ ಇದ್ಲು. ಅಷ್ಟರಲ್ಲಿ ಅಲ್ಲಿಗೆ ಸುಧಾಳ ಗೆಳತಿಯಾದ ನಕ್ಷತ್ರ ಬಂದ್ಲು. ಏನೇ ಸುಧಾ, ಪಬ್ಗೆ ಹೋಗಿ ಎಂಜಾಯ್ ಮಾಡ್ಬೇಕು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ನನ್ನನ್ನ ಇಲ್ಲಿಗೆ ಬರಕ್ ಕೇಳ್ದೆ, ಏನಾಯ್ತು? ಎಲ್ಲ ಓಕೆನಾ ಹಾಗಂತ ಕೇಳಿದ್ಲು. ಸುಧಾ ಅವಳ ದುಃಖನ ತಡ್ಕೊಂಡು ಕಣ್ಣೀರನ್ನ ಒರೆಸ್ಕೊಂಡು, ಆವಾಗ ನೀನ್ ಹೇಳಿದ್ದೆ ಸರಿ ಅಂತ ಅನಿಸ್ತಿದೆ ಕಣೆ. ಈ ಪ್ರೀತಿ, ಮದುವೆ ಎಲ್ಲಾನು ನಾಟಕ. ಮದುವೆ ಬೇಡ ಅಂತ ಎಷ್ಟೇ ಹೇಳಿದ್ರು ನಾನು ಕೇಳ್ದೆ ಮಧುನ ಮದುವೆ ಮಾಡ್ಕೊಂಡೆ. ಇವಾಗ ಯಾಕಪ್ಪ ಮದುವೆ ಮಾಡ್ಕೊಂಡೆ ಅಂತ ಮನ್ಸಾರೆ ಅಳ್ತಾ ಇದ್ದೀನಿ ಹಾಗಂತ ಹೇಳಿದ್ಲು. ಸುಧಾ, ಕಂಟ್ರೋಲ್ ಮಾಡ್ಕೋ. ಏನಾಯ್ತು ಇವಾಗ? ಮಧು ಮಿಸ್ಟರ್ ಪರ್ಫೆಕ್ಟ್ ಅಂತ ನೀನೇ ಹೇಳ್ದೆ, ಇವಾಗೇನಾಯ್ತು? ಅವನು ಮಿಸ್ಟರ್ ಪರ್ಫೆಕ್ಟ್ ಅಲ್ಲ ನಕ್ಷತ್ರ, ಅವನು ಸ್ಯಾಡಿಸ್ಟ್, ರೋಗ್, ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾನೆ ಕಣೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ನನ್ನ ಹತ್ರ ಅವನು ಜಗಳ ಮಾಡ್ತಾನೆ ಇದ್ದಾನೆ. ಒಂದು ಚಿಕ್ಕ ಜಗಳ ಬಂದ್ರೆ ಸರಿ, ಮನೆ ಬಿಟ್ಟು ಹೊರಗಡೆ ಹೋಗ್ಬಿಡ್ತಾನೆ. ಎಷ್ಟು ಸಲ ಕಾಲ್ ಮಾಡಿದ್ರೂ ಅಟೆಂಡ್ ಮಾಡಲ್ಲ. ಆಮೇಲೆ ಮಧ್ಯರಾತ್ರಿ ಮನೆಗೆ ವಾಪಸ್ ಬರ್ತಾನೆ. ಯಾವತ್ತಾದ್ರೂ ಪ್ರೀತಿಯಿಂದ ನಿನ್ನ ಹತ್ರ ಮಾತಾಡಿದಾನಾ? ಪ್ರೀತಿ ಬೇರೆ, ಪುನಃ ಜಗಳ ಶುರು ಮಾಡ್ತಾನೆ, ಬೆದರಿಸ್ತಾನೆ ಇರ್ತಾನೆ. ಅವನ ಜೊತೆ ನನ್ನಿಂದ ಬಾಳಕ್ಕಾಗ್ತಿಲ್ಲ ಕಣೆ. ಏನ್ ಮಾಡೋದು ಅಂತಾನೂ ಅರ್ಥ ಆಗ್ತಿಲ್ಲ. ಅದಕ್ಕೆ ನಿನ್ನ ಬರ ಕೇಳ್ದೆ. ನೀನೇ ಏನಾದ್ರೂ ಒಂದು ಐಡಿಯಾ ಕೊಡ್ಬೇಕು. ಸೂರ್ಯ ಹೋದ್ಮೇಲೆ ಸೂರ್ಯ ನಮಸ್ಕಾರ ಮಾಡಿ ಏನೇ ಪುಣ್ಯ ಸುಧಾ? ಏನೋ ನನಗ್ ಗೊತ್ತಿಲ್ಲ ಕಣೆ, ನಾನು ಯಾವಾಗ್ಲೂ ಸೂರ್ಯ ನಮಸ್ಕಾರ ಮಾಡ್ಲಿಲ್ಲ ಹಾಗಂತ ಸುಧಾ ಹೇಳಿದಾಗ ನಕ್ಷತ್ರಾಳಿಗೆ ಕೋಪ ಬಂತು. ಇಷ್ಟು ಅಮಾಯಕಳಾಗಿದ್ರೆ ಹೇಗ್ ಸುಧಾ? ನಾನ್ ಹೇಳಿದ್ದು ಒಂದು ಎಕ್ಸಾಂಪಲ್, ಆದ್ರೆ ಅದ್ರ ಬಗ್ಗೆ ಸೀರಿಯಸ್ ಆಗಿ ಮಾತಾಡ್ತಿದ್ಯಲ್ಲ ನೀನು. ನಾನು ಆವಾಗ್ಲೇ ಹೇಳ್ದೆ ಅಲ್ವಾ, ಮದ್ವೆ ಅನ್ನೋದು ಕಸ, ಕೆಸರು, ಸಗಣಿ. ಸರಿ ಪರವಾಗಿಲ್ಲ, ಇವಾಗ್ಲಾದ್ರೂ ನೀನು ಅರ್ಥ ಮಾಡ್ಕೊಂಡೆ ಅಲ್ವಾ? ಆದ್ರೆ ಇವಾಗ ಏನ್ ಮಾಡೋದು ಅಂತ ನನಗೆ ಅರ್ಥ ಆಗ್ತಿಲ್ವೇ. ಸಿಂಪಲ್, ಡಿವೋರ್ಸ್ ತಗೊಂಡು ಇಷ್ಟವಾದ ಹಾಗೆ ಜೀವನಾನ ಬಾಳು. ನೀನು ಹೇಳಿದಷ್ಟು ಈಸಿ ಅಲ್ಲ ನಕ್ಷತ್ರ ಡಿವೋರ್ಸ್ ತಗೊಳ್ಳೋದು. ಇದರಲ್ಲಿ ದೊಡ್ಡವ್ರು ಕೂಡ ಇದ್ದಾರೆ ಅಲ್ವಾ, ಅವ್ರ ಮಾನ ಮರ್ಯಾದೆ ಏನಾಗುತ್ತೋ ಅಂತ ಭಯದಲ್ಲೇ ನಾನು ಇನ್ನೂ ಅವನ ಜೊತೆ ಬಾಳ್ತಿರೋದು. ನಾನಂತೂ ನಿಂತರ ಅಲ್ಲ ಸುಧಾ, ತಂದೆ ತಾಯಿ ಮಾತ್ ಕೇಳಿ ನನ್ ಜೀವನಾನ ಇನ್ನೊಬ್ನ ಕಾಲಡಿಯಲ್ಲಿ ನಾನು ಇಡಲ್ಲ. ಆ ಥರ ಏನಾದ್ರೂ ಅವ್ರು ಡಿಸಿಷನ್ ತಗೊಂಡ್ರೆ ನನ್ ಡಿಸಿಷನ್ ನಾನು ಧೈರ್ಯವಾಗಿ ಹೇಳ್ತೀನಿ. ಸರಿ, ನೀನ್ ಮನೆಗೆ ಹೋಗು, ನಾನು ಪಬ್ಗೆ ಹೋಗ್ಬೇಕು ಹಾಗಂತ ಹೇಳಿ ನಕ್ಷತ್ರ ಅಲ್ಲಿಂದ ಹೋದ್ಲು. ಅದೇ ಸಮಯದಲ್ಲಿ ನಕ್ಷತ್ರಾಳ ತಂದೆ ಹಾಗೂ ಅವ್ರು ಕರೆದಿದ್ದಕ್ಕೆ ಮನೆಗೆ ಬಂದಿರುವ ಪೂಜಾರಿ ಕೂತ್ಕೊಂಡಿದ್ರು. ಏನ್ ಪಂಡಿತರೇ, ಹೇಗಿದ್ದೀರಾ? ನಿಮ್ಮಂತ ದೊಡ್ಡ ಮನುಷ್ಯ ಇರೋ ತನಕ ನಮ್ಮಂಥವ್ರ ಜೀವನದಲ್ಲಿ ಏನ್ ಕಷ್ಟ ನಷ್ಟ ಬಂದ್ರೂ ಕೂಡ ಏನೂ ಇಲ್ವಲ್ಲಯ್ಯ. ನನ್ನನ್ನ ಯಾಕೆ ಬರ ಕೇಳಿದ್ರಿ ಅಂತ ವಿಷಯ ಕೇಳ್ಬೋದಾ?
ಅಮ್ಮ ಶಿರೀಷ, ಪಂಡಿತರಿಗೆ ಸ್ವಲ್ಪ ಟೀ ತಗೊಂಡ್ ಬಾಮ್ಮ. ಹಾಗಂತ ಹೇಳಿದಾಗ ಅಡಿಗೆ ಮನೆಯಲ್ಲಿದ್ದ ಶಿರೀಷ, ಸರಿಯಪ್ಪ, ನೀವು ಮಾತಾಡ್ತಾ ಇರಿ, ನಾನು ಇವಾಗ ಹಾಕಿ ತಗೊಂಡ್ ಬರ್ತೀನಿ. ಇಲ್ ನೋಡಿ ಪಂಡಿತರೇ, ನಿಮಗ್ ಗೊತ್ತು ನನಗೆ ಇಬ್ರು ಹೆಣ್ಮಕ್ಳು. ನನಗೆ ಗೊತ್ತಿಲ್ಲದೆ ಇರುತ್ತಾ? ಅವ್ರಿಗೆ ನಾಮಕರಣ ಮಾಡಿದ್ದೆ ನಾನ್ ತಾನೇ. ಹೌದಲ್ವಾ? ದೊಡ್ಡ ಮಗಳು ನಕ್ಷತ್ರ ಓದ್ ಮುಗ್ಸಿದಾಳೆ, ಅವಳಿಗೆ ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅಂದ್ರೆ ವಿಷಯ ನನಗ್ ಅರ್ಥ ಆಯ್ತು. ಇವಾಗ ನಿಮ್ಗೆ ಒಳ್ಳೆ ಹುಡ್ಗ ಬೇಕು. ಹೌದು ಪಂಡಿತರೇ. ಅಯ್ಯ, ನಾನಿರೋದೇ ಅದಕ್ಕಲ್ವಾ? ನಾನು ಹುಡ್ಗ ನೋಡಕ್ಕೆ ಶುರು ಮಾಡಿದ್ರೆ ಮದ್ವೆ ಆಗುತ್ತೆ ಅನ್ನುವ ವಿಷಯ ನಿಮಗ್ ಗೊತ್ತಿದೆ ತಾನೆ? ಅದಕ್ಕೆ ಅಲ್ವಾ ನಿಮ್ಮನ್ನ ಕರ್ಸಿದ್ದು. ನಿಮ್ಮನ್ನ ಸುಮಾರು ವರ್ಷಗಳಿಂದ ನಮಗ್ ಗೊತ್ತು, ನಮ್ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತು. ಹಾಗಾದ್ರೆ ಎಲ್ಲಾನು ನೀವೇ ನೋಡ್ಕೊಳ್ಬೇಕು ತಾನೆ? ನಿಮ್ ನಂಬಿಕೆನ ನಾನ್ ಕಾಪಾಡ್ಕೊಳ್ತೀನಿ. ಹೇಳಿ, ನಿಮಗೆ ಯಾವ ಥರ ಅಳಿಯ ಬೇಕು ಹೇಳಿದ್ರೆ ಅದೇ ಥರ ನೋಡ್ತೀನಿ. ನನಗೆ ವಿದೇಶದ ಅಳಿಯಂದ್ರು ಯಾರೂ ಬೇಡ, ನಮ್ ದೇಶದಲ್ಲೇ ಶ್ರೀಮಂತನಾಗಿ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಅವನ್ ಗುಣ ಚೆನ್ನಾಗಿರ್ಬೇಕು ಅಂತ ಹುಡುಗ ಬೇಕು. ಹಾಗಂತ ಹೇಳ್ತಾ ಇದ್ದಾಗ ಶಿರೀಷ ಟೀ ತಗೊಂಡ್ ಬಂದು ಅವರಿಬ್ರಿಗೆ ಟೀ ಕೊಟ್ಲು. ಬೇಗನೆ ನಿನಗೆ ಮದುವೆ ನಡೀಲಮ್ಮ. ಅಯ್ಯೋ ಪಂಡಿತರೇ, ಇವಳು ಚಿಕ್ಕವಳು ಶಿರೀಷ. ತಪ್ಪಾಗಿ ತಿಳ್ಕೊಳ್ಬೇಡಿ ಅಯ್ಯ, ಚಿಕ್ಕವಳನ್ನ ನೋಡ್ದಾಗ ನನ್ ಬಾಯಿಂದ ಅದೇ ತನ್ನಷ್ಟಕ್ಕೆ ತಾನಾಗಿ ಬಂದ್ಬಿಡ್ತು. ಒಳ್ಳೆ ಮಾತಲ್ವಾ? ಸರಿ, ನೀವ್ ಹೇಳಿದ ಹಾಗೆ ಒಳ್ಳೆ ಗುಣ ಇರುವ ಹುಡುಗನ ನಾನು ಕರ್ಕೊಂಡ್ ಬರ್ತೀನಿ. ಹಾಗಂತ ಹೇಳಿ ಪಂಡಿತರು ಮನೆಯಿಂದ ಹೊರಗಡೆ ಬಂದ್ರು. ಆವಾಗ ಮನೆ ಮುಂದ್ಗಡೆ ಬಂದ ಆಟೋದಿಂದ ನಕ್ಷತ್ರ ಇಳಿದ್ಲು. ಆಟೋ ಡ್ರೈವರ್ಗೆ ಅವಳು ಹಣ ಕೊಟ್ಲು. ಪಂಡಿತರು ಆಟೋ ಹತ್ರ ಬಂದ್ರು. ನಕ್ಷತ್ರನ ನೋಡಿದ್ರು. ಭೂಷಣ್ ಅವರ ದೊಡ್ಡ ಮಗಳು ತಾನೇ ಅಮ್ಮ ನೀನು? ಹೌದ್ ಪಂಡಿತರೇ. ಮಸ್ತು ಮಸ್ತು, ಕಲ್ಯಾಣ ಮಸ್ತು. ಹಾಗಂತ ಹೇಳಿ ಆ ಆಟೋದಲ್ಲಿ ಕೂತ್ಕೊಂಡು ಪಂಡಿತರು ಹೋದ್ರು. ನಕ್ಷತ್ರ ಮನೆಯೊಳಗಡೆ ಬಂದ್ಲು. ಏನಪ್ಪ, ಮನೇಲಿ ಏನಾದ್ರೂ ವಿಶೇಷನಾ? ಪೂಜಾರಿ ಬಂದ್ಬಿಟ್ಟು ಹೋಗ್ತಿದ್ದಾರೆ. ವಿಶೇಷ ಅಲ್ಲಕ್ಕ, ಮದುವೆ ಮದುವೆ. ನಿನಗ? ನನಗಷ್ಟು ಅದೃಷ್ಟ ಇಲ್ಲ ಅಕ್ಕ. ನಿನಗೇನಮ್ಮ, ಒಳ್ಳೆ ಹುಡುಗ ನೋಡಕ್ ಹೇಳಿದೀನಿ. ಹಾಗಂತ ಭೂಷಣ್ ಹೇಳಿದಾಗ ನಕ್ಷತ್ರಾಳಿಗೆ ಕೋಪ ಬಂತು. ಆದ್ರೆ ಕೋಪನ ಕಂಟ್ರೋಲ್ ಮಾಡ್ಕೊಂಡು, ಏನಪ್ಪ ಇದು, ನನ್ನ ಹತ್ರ ಹೇಳದೆ ಈ ರೀತಿ ನಿರ್ಧಾರ ಯಾಕೆ ತಗೊಂಡ್ರಿ? ನನಗೆ ಮದುವೆಯಲ್ಲಿ ಸ್ವಲ್ಪನೂ ಇಷ್ಟ ಇಲ್ಲ. ತಂದೆಯಾಗಿ ನನ್ ಕರ್ತವ್ಯನ ನಾನು ಮಾಡ್ಬೇಕಲ್ವೇನಮ್ಮ? ಆದ್ರೆ ನಾನದಕ್ಕೆ ರೆಡಿಯಾಗಿಲ್ಲಪ್ಪ, ಆಮೇಲೆ ನಿಮ್ಮಿಷ್ಟ. ಹಾಗಂತ ಹೇಳಿ ಒಳಗಡೆ ಹೋದ್ಲು. ಹಾಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಪಂಡಿತರು ವರುಣ್ ಅನ್ನುವ ಹುಡುಗನ ಅವನ ತಾಯಿನ ಕರ್ಕೊಂಡು ಆ ಮನೆಗೆ ಬಂದ್ರು. ತಂದೆ ಹೇಳಿದ ಮಾತಿಗೋಸ್ಕರ ಅಂದವಾಗಿ ತಯಾರಾಗಿ ನಕ್ಷತ್ರ ಹೊರಗಡೆ ಬಂದ್ಲು. ವರುಣ್ಗೆ ನಕ್ಷತ್ರ ತುಂಬಾ ಇಷ್ಟ ಆಗಿದ್ದಾಳೆ ಅಂತ ಅವನ ಮುಖ ನೋಡ್ದಾಗನೇ ಎಲ್ರಿಗೂ ಅರ್ಥ ಆಯಿತು.
ಒಂದಿನ ಮದ್ವೆನೂ ಫಿಕ್ಸ್ ಮಾಡಿದ್ರು. ಮದುವೆ ಮಂಟಪದಲ್ಲಿ ಮದುವೆ ಹುಡುಗ ವರುಣ್ ಕೂತ್ಕೊಂಡಿದ್ದ. ನಕ್ಷತ್ರನ ಕರ್ಕೊಂಡು ಹೋಗಕ್ಕೆ ಭೂಷಣ್ ಶಿರೀಷ ರೂಮಿಗ್ ಬಂದ್ರು. ಅಲ್ಲೊಂದು ಲೆಟರ್ ಇತ್ತು. ಇಷ್ಟ ಇಲ್ದೇ ಇರೋ ಮದುವೆ ನಾನ್ ಮಾಡ್ಕೊಳಕ್ ಆಗಲ್ಲಪ್ಪ, ನನ್ನನ್ನ ಕ್ಷಮಿಸ್ಬಿಡಿ ಅಂತ ಬರ್ದಿತ್ತು. ಭೂಷಣ್ ಬೇಜಾರ್ ಮಾಡ್ಕೊಂಡ್ರು. ಮದುವೆ ಹುಡುಗನ ಹತ್ರ ಬಂದು ವಿಷಯನ ಹೇಳಿದ್ರು. ವರುಣ್ ತಾಯಿ ಅವ್ರ ಮಾನ ಮರ್ಯಾದೆ ಹರಾಜಾಗ್ಬಾರ್ದು ಅಂತ ಅಂದ್ಕೊಂಡ್ರು. ಆದ್ರಿಂದ ವರುಣ್ನ ಶಿರೀಷ ಮದುವೆ ಮಾಡ್ಕೊಂಡ್ಲು. ತಂದೆನ ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ ಅಂದ್ರೂ ಕೂಡ ಅವಳು ಗಂಡನ್ ಮನೆಗೆ ಹೋದ್ಲು. ವರುಣ್ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಸಂತೋಷವಾಗಿದ್ಲು. ಒಂದಿನ ಡಿವೋರ್ಸ್ ತಗೊಂಡ ಸುಧಾ ನಕ್ಷತ್ರ ಇಬ್ರು ಭೇಟಿಯಾದ್ರು. ವರುಣ್ ತರ ಒಬ್ಬ ಹುಡುಗನ ನೀನ್ ಮಿಸ್ ಮಾಡ್ಕೊಂಡೆ ನಕ್ಷತ್ರ, ಶಿರೀಷ ಲಕ್ಕಿ ಹಾಗಂತ ಹೇಳ್ದಾಗ ನಕ್ಷತ್ರಳಿಗೆ ಅಸೂಯೆ ಉಂಟಾಯಿತು. ಅವಳು ಶಿರೀಷ ಹತ್ರ ಬಂದ್ಲು. ಚೆನ್ನಾಗಿದೀಯಾ ಅಕ್ಕ? ಚೆನ್ನಾಗಿದ್ದೀನಿ ತಂಗಿ, ನೀನ್ ಹೇಗಿದೀಯಾ? ಸಾರಿ ಕಣೆ, ಆ ದಿನ ನಾನು ಆ ರೀತಿ ಮಾಡ್ಬಾರ್ದಾಗಿತ್ತು. ಪರವಾಗಿಲ್ಲ ಬಿಡಕ್ಕ, ಆದ್ರೆ ನಾನ್ ನಿನಗೆ thanks ಹೇಳ್ಬೇಕು. ವರುಣ್ ತುಂಬಾ ಒಳ್ಳೆಯವರು, ಅವರನ್ನ ನನಗೋಸ್ಕರ ಕೊಟ್ಟಿದ್ದಕ್ಕೆ. ಹಾಗಂತ ಹೇಳಿ ಅವಳು ಅವಳ ರೂಮ್ ಒಳಗಡೆ ಹೋದ್ಲು. ಅಷ್ಟರಲ್ಲಿ ವರುಣ್ ಮನೆಗ್ ಬಂದ. ನಕ್ಷತ್ರನ ನೋಡಿ ಮಾತಾಡಿಸ್ದ. ಹಾಗೆ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ರು. ಅಲ್ಲಿ ಗಂಡ ಹೆಂಡತಿ ಇಬ್ರು ಒಬ್ರಿಗೊಬ್ರು ಊಟ ಮಾಡಿಸ್ಕೊಳ್ಳೋದು ನೋಡಿ ಅವಳಿಗೆ ಅಸೂಯೆ ಉಂಟಾಯಿತು. ವರುಣ್ ಶಿರೀಷ ಇಬ್ರು ಪಾರ್ಕಿಗೆ ಹೋಗೋದು, ಸಿನಿಮಾಗೆ ಹೋಗೋದು ಇದ್ಯಾವುದು ಅವಳಿಗೆ ಇಷ್ಟ ಇಲ್ಲ. ಒಂದಿನ ರಾತ್ರಿ ನಕ್ಷತ್ರ ನಿದ್ದೆ ಮಾಡ್ದೆ, ವರುಣ್ ಶಿರೀಷ ಇಬ್ರನ್ನ ಹೇಗಾದ್ರೂ ನಾನು ಬೇರೆ ಮಾಡ್ಲೇಬೇಕು. ವರುಣ್ ಮೊದ್ಲು ನೋಡಕ್ ಬಂದಿದ್ದು ನನ್ನಂತಾನೆ, ನಾನ್ ತಾನೇ ಅವನಿಗಿಷ್ಟ. ಹಾಗಾದ್ರೆ ಶಿರೀಷ ಇಲ್ಲಾಂದ್ರೆ ಅವನು ನನ್ ಜೊತೆ ತಾನೇ ಬಾಳೋದು. ಹಾಗೆ ಅಂದ್ಕೊಂಡು ಯೋಚನೆ ಮಾಡಿ ಒಂದಿನ ಶಿರೀಷಾನ ಕರ್ಕೊಂಡು ಒಂದು ಹಳೆ ಮನೆಗೆ ಬಂದು ನಕ್ಷತ್ರ. ಅಲ್ಲಿ ಶಿರೀಷಾನ ಕಟ್ಹಾಕಿದ್ಲು. ಎಷ್ಟೇ ಕೇಳ್ಕೊಂಡ್ರು ಅವಳನ್ನ ಬಿಡ್ಲಿಲ್ಲ. ಆಮೇಲೆ ಈ ಕಡೆ ಮನೆಗ್ ಬಂದು ವರುಣ್ ಜೊತೆ ಕ್ಲೋಸ್ ಆಗಕ್ಕೆ ಅವಳು ಟ್ರೈ ಮಾಡ್ತಾ ಇದ್ಲು. ಶಿರೀಷ ಇದ್ದಕ್ಕಿದ್ದಂತೆ ಹೇಳ್ದೆ ಕುಳ್ದೆ ಎಲ್ಲಿಗ್ ಹೋದ್ಲು ಅಂತ ವರುಣ್ ಬೇಜಾರ್ ಮಾಡ್ಕೊಳ್ತಿದ್ದ. ಹಾಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ನಕ್ಷತ್ರ, ವರುಣ್, ನಿನ್ನನ್ನ ಬೇಡ ಅಂತ ಹೇಳಿ ನಿನ್ನನ್ನ ಬಿಟ್ಬಿಟ್ಟು ಹೋದ ಶಿರೀಷ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದೀಯಾ? ನೀನ್ ಬೇಕು ಅಂತ ನಿನ್ನ ಹತ್ರ ಬಂದಿರೋ ನನ್ನನ್ನ ಮದುವೆ ಮಾಡ್ಕೊಳ್ಬೋದಲ್ವಾ? ಆದ್ರೆ ಇದು ತುಂಬಾ ದೊಡ್ಡ ತಪ್ಪು ನಕ್ಷತ್ರ. ಇದ್ರಲ್ಲಿ ಏನೂ ತಪ್ಪಿಲ್ಲ. ನನಗೆ ಯಾಕೋ ಶಿರೀಷ ಅವಳ ಬಾಯ್ ಫ್ರೆಂಡ್ ಜೊತೆ ಹೋಗಿರ್ಬೇಕಂತ ಅನಿಸ್ತಿದೆ. ನಿನ್ ತಂಗಿ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ ನಕ್ಷತ್ರ. ನನಗೆ ಅವಳನ್ನ ಹುಡ್ಕೋದ್ರಲ್ಲಿ ಸಹಾಯ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ರೀತಿ ತೊಂದರೆ ಕೊಡ್ಬೇಡ. ಹಾಗಂತ ಶಿರೀಷ ಫೋಟೋ ತಗೊಂಡು ಹುಡ್ಕಕ್ ಶುರು ಮಾಡ್ದ. ಆವಾಗ ಆಟೋ ಡ್ರೈವರ್ ಶಿರೀಷ ಫೋಟೋನ ನೋಡಿ, ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಬನ್ನಿ ಸರ್ ಹಾಗಂತ ಹೇಳಿ ವರುಣ್ನ ಆಟೋದಲ್ಲಿ ಹತ್ತಿಸ್ಕೊಂಡು ಆ ಹಳೆ ಮನೆಗೆ ಕರ್ಕೊಂಡು ಹೋದ. ಆ ಮನೆಯಲ್ಲಿ ಶಿರೀಷ ಇರೋದನ್ನ ನೋಡ್ದ. ವರುಣ್ ತುಂಬಾ ಬೇಜಾರಿಂದ ಶಿರೀಷನ ಕಾಪಾಡಿ ಅಲ್ಲಿಂದ ಮನೆಗ್ ಕರ್ಕೊಂಡ್ ಬಂದ. ನಕ್ಷತ್ರ ಅವರನ್ನ ನೋಡಿ ನಗುತ್ತಾ, ಓಹೋ, ನಾನೇ ನನ್ನ ತಂಗಿನ ಅಂದ್ರೆ ನಿನ್ ಹೆಂಡ್ತಿನ ಮೋಸ ಮಾಡಿ ಆ ಹಳೆ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಅವಳನ್ನ ಲಾಕ್ ಮಾಡಿಟ್ಟೆ. ಆದ್ರೆ ನೀನ್ ಕಾಪಾಡಿ ಅವಳನ್ನ ಪುನಃ ಕರ್ಕೊಂಡು ಬಂದಿದೀಯ. ಇವಳನ್ನ ಅಲ್ಲೇ ಇಟ್ಟಿರ್ಬಾರ್ದಾಗಿತ್ತು, ಸಾಯಿಸಿದ್ರೆ ಚೆನ್ನಾಗಿರ್ತಿತ್ತು. ಹಾಗಂತ ಚಾಕು ಹಿಡ್ಕೊಂಡು ಶಿರೀಷ ಹತ್ರ ಬರುವಾಗ ಪೊಲೀಸ್ ಆಫೀಸರ್ ಅವರ ಮನೆಯೊಳಗಡೆ ಬಂದ್ರು. ಆವಾಗ ನಕ್ಷತ್ರ ಪೊಲೀಸ್ ಆಫೀಸರ್ನ ನೋಡಿ ಕೈಯಲ್ಲಿದ್ದ ಚಾಕುನ ಕೆಳಗಡೆ ಹಾಕಿದ್ಲು. ಪೊಲೀಸ್ ಆಫೀಸರ್ ನಕ್ಷತ್ರನ ಅರೆಸ್ಟ್ ಮಾಡಿ ಅಲ್ಲಿಂದ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಆ ದಿನದಿಂದ ವರುಣ್ ಶಿರೀಷ ಯಾವುದೇ ತೊಂದರೆನೂ ಇಲ್ಲದೆ ಚೆನ್ನಾಗಿ ಸಂಸಾರ ಮಾಡ್ತಿದ್ರು.
ಕೃಷ್ಣಪಟ್ಟಣ ಎನ್ನುವ ಗ್ರಾಮದಲ್ಲಿ ಸರೋಜಾ, ವಿಮಲಾ ಎನ್ನುವ ಅಕ್ಕ ತಂಗಿ ಇಬ್ರು ಜೀವನವನ್ನು ಮಾಡ್ತಾ ಇದ್ರು. ಸರೋಜಾ ಚಿಕ್ಕ ವಯಸ್ಸಿನಿಂದ ಚೆನ್ನಾಗಿ ಓದುವ ಹುಡುಗಿ. ಅದರಿಂದ ಮನೆಯಲ್ಲಿ ಎಲ್ಲರೂ ಸರೋಜನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು. ಅಮ್ಮ, ನಾನು ನನ್ನ ಫ್ರೆಂಡ್ಸ್ ಜೊತೆ ಸೇರಿ ಫಿಲಂಗೆ ಹೋಗ್ತೀನಮ್ಮ. ಏ, ಒಂದ್ 10 ರೂಪಾಯಿ ಕೊಡ್ತೀರಾ? ಸಂಜೆ ಆಗಸ್ಟ್ರಲ್ಲಿ ಮನೆಗ್ ಬಂದ್ಬಿಡ್ತೀನಿ. ತಗೋ 20 ರೂಪಾಯಿ, ದಾರಿಯಲ್ಲಿ ಹೋಗುವಾಗ ಏನಾದ್ರೂ ತಿನ್ಕೋ. ಆಮೇಲೆ ಮನೆಗ್ ಬರುವಾಗ ಚೀಟಿನ ತಗೋಬರ್ಬೇಕು. ಸರಿಯಮ್ಮ, ಮನೆಗ್ ಬರುವಾಗ ಚೀಟಿನ ತಗೊಬಂದ್ ತೋರಿಸ್ತೀನಿ. ಹಾಗೆ ಹೇಳಿ ಸರೋಜಾ ಸಿನಿಮಾಕ್ಕೆ ಹೋದ್ಲು. ಅದನ್ನು ನೋಡಿದ ವಿಮಲಾ ಕೂಡ, ಅಮ್ಮ ಅಮ್ಮ, ನಾನ್ ಕೂಡ ಅಕ್ಕನ್ ಜೊತೆ ಫಿಲಂಗೆ ಹೋಗ್ತೀನಮ್ಮ, ನನಗೂ ಕೂಡ ಒಂದ್ 10 ರೂಪಾಯಿ ಕೊಡ್ತೀರಾ? ಏನು, ನಿನ್ ಪರೀಕ್ಷೆಯಲ್ಲಿ ನಿನ್ ಮಾರ್ಕ್ ಎಷ್ಟಿದೆ ಅಂತ ನೋಡ್ದ ನಿನ್ ಮುಖಕ್ಕೆ ಒಂದು ಕೊಡ್ಬೇಕು ಅನ್ಸುತ್ತೆ. ಒಂದ್ ಮೂಲೆಯಲ್ಲಿ ಕೂತ್ಕೊಂಡು ಓದದೆ ನಿನಗೆ ಫಿಲಂಗೆ ಹೋಗ್ಬೇಕಾ? ಅದ್ಯಾಕಮ್ಮ ಹಾಗೆ ಹೇಳ್ತಾ ಇದ್ದೀಯಾ? ಅಕ್ಕ 10 ರೂಪಾಯಿ ಕೇಳಿದಿಕ್ಕೆ 20 ರೂಪಾಯಿ ಕೊಟ್ಟೆ. ಇವಾಗ ನಾನು ಏನ್ ಮಾಡ್ದೆ? ಅವಳು ಕೂಡ ನಿನ್ನ ರೀತಿ ಓದ್ತಾ ಇದ್ದಾಳೆ, ಆದ್ರೆ ನೀನ್ ಏನ್ ಮಾಡ್ತಿದ್ದೀಯಾ ಅಂತ ಹೇಳು. ಹೋಗು, ಹೋಗಿ ಬುಕ್ನ ತಗೊಬಂದು ಓದು. ನನಗೆ ಗೊತ್ತಿಲ್ದೆ ಮನೆ ಬಿಟ್ಟೆಲ್ಲಾದ್ರೂ ಹೊರಗೆ ಹೋದ್ರೆ ಕಾಲ್ ಮುರಿದು ಮೂಲೆ ಕೂರಿಸ್ತೀನಿ. ಅಮ್ಮನ ಮಾತಿಗೆ ಭಯಪಟ್ಟು ವಿಮಲಾ ಹೋಗಿ ಪುಸ್ತಕವನ್ನು ತೆಗೆದು ಓದ್ತಾ ಇದ್ಲು. ವಿಮಲಾ, ಫಿಲಂ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನೀನ್ ಕೂಡ ನನ್ ಜೊತೆ ಬರ್ಬೋದಾಗಿತ್ತು. ನನಗೆ ಇನ್ನೊಂದ್ಸಲ ಫಿಲಂಗೆ ಹೋಗ್ಬೇಕು ಅನ್ಸುತ್ತೆ. ಅಕ್ಕ, ನಾನ್ ಕೂಡ ನಿನ್ನ ರೀತಿನೇ ಪುಸ್ತಕವನ್ನು ತೆಗೆದು ಓದ್ತಾ ಇರ್ತೀನಿ, ಆದ್ರೆ ಬೆಳಿಗ್ಗೆ ಆಗುವಾಗ ಎಲ್ಲನೂ ಮರ್ತೋಗುತ್ತೆ. ನನಗೆ ಈ ವಿದ್ಯೆನೇ ಬೇಕಾಗಿಲ್ಲ. ಏನು, ವಿದ್ಯಾಭ್ಯಾಸ ಬೇಡ ಅಂತ ಹೇಳ್ತಿದ್ದೀಯಾ? ಹಾಗೇನೇ ತಿಳ್ಕೊ. ಓದದೆ ಏನ್ ಮಾಡ್ತೀಯ ಹೇಳು? ಇವಾಗ ಎಲ್ಲ ಚೆನ್ನಾಗಿ ಓದಿದ್ರೆ ಮಾತ್ರ ಕೆಲ್ಸ ಸಿಗೋದು. ಚೆನ್ನಾಗಿ ಓದಿದ್ರೆ ಒಳ್ಳೆ ಕೆಲ್ಸ ಸಿಗುತ್ತೆ. ಆವಾಗ್ಲೇ ಒಳ್ಳೆ ಗೌರವನೂ ಸಿಗುತ್ತೆ, ಜೋಬ್ ತುಂಬಾ ಹಣನೂ ಸಿಗುತ್ತೆ. ನಮಗೆ ಏನ್ ಬೇಕಾದ್ರೂ ತಗೋಬೋದು. ಅದೇ ಓದದಿದ್ರೆ ಕೂಲಿ ಕೆಲ್ಸ ಮಾಡ್ಕೊಂಡು ಜೀವನವನ್ನು ನಡೆಸ್ಬೇಕು. ಚೆನ್ನಾಗಿ ನೆನ್ಪಿಟ್ಕೋ, ಮುಂದಿನ ದಿನ ಎಕ್ಸಾಮ್ ಬರ್ತಾ ಇದೆ, ಚೆನ್ನಾಗಿ ಕೂತು ಓದು. ಹೀಗೆ ಸರೋಜಾ ವಿಮಲನಿಗೆ ಅಡ್ವೈಸ್ ಅನ್ನು ಮಾಡಿದ್ಲು. ಸರಿ ಅಕ್ಕ, ಹಾಗೆ ಹೇಳಿ ವಿಮಲಾ ನಿದ್ರೆ ಮಾಡಿದ್ಲು. ಸ್ವಲ್ಪ ದಿನಗಳ ನಂತರ, ಸರೋಜಾ, ಇವತ್ತೇ ತಾನೇ ನಿನ್ನ ಎಕ್ಸಾಮ್ ಫಲಿತಾಂಶ?
ಹೌದಮ್ಮ, ನಿನ್ ತಂಗಿಯಲ್ಲಿ? ವಿಮಲಾ ಹೆದರಿ ಹೋಗಿ ತಲೆ ತಗ್ಗಿಸಿ ನಿಂತಿದ್ಲು. ಅದನ್ನು ನೋಡಿದ ಅಮ್ಮ, ವಿಮಲಾ, ಅಲ್ಲೇನ್ ಮಾಡ್ತಿದ್ದೀಯಾ? ಈ ಕಡೆ ಬಾ. ಇನ್ನು ಸ್ವಲ್ಪ ಸಮಯದಲ್ಲಿ ನಿನ್ನ ಎಕ್ಸಾಮ್ ರಿಸಲ್ಟ್ ಬರುತ್ತೆ, ಪಾಸ್ ಆಗ್ತೀಯ ತಾನೇ? ವಿಮಲಾ ಸರಿ ಅಂತ ತಲೆಯನ್ನು ಆಡಿಸ್ತಿದ್ಲು. ಹಾಗೆ ತಲೆ ಅಲ್ಲಾಡ್ಸಿದ್ರೆ ಪಾಸ್ ಆಗ್ತೀನಿ ಅಂತನಾ ಇಲ್ಲ ಅಂತನಾ? ಸರೋಜಾ ನಗ್ತಾನೇ ಇದ್ಲು. ಈ ಸಲ ಪರೀಕ್ಷೆಯಲ್ಲಿ ಸರೋಜಾ ಮೊದಲನೇ ರ್ಯಾಂಕ್ ಅನ್ನು ಪಡೆದಿದ್ಲು. ಪಾಪ ವಿಮಲಾ ಮಾತ್ರ ಪಾಸಾಗಲಿಲ್ಲ. ಸರೋಜಾ, ನನಗೆ ಗೊತ್ತಮ್ಮ ನೀನು ಮೊದಲನೇ ರ್ಯಾಂಕ್ ಬರ್ತೀಯಾ ಅಂತ. ನಿನಗೆ ಇವಾಗ್ಲೇ ಸಿಹಿ ಕೊಡ್ಬೇಕು, ನಿನ್ ಬಾಯಿ ತೋರ್ಸು. ಹಾಗೆ ಹೇಳಿ ಸರೋಜನಿಗೆ ಲಡ್ಡನ್ನು ಕೊಟ್ಲು. ಪಕ್ಕದಲ್ಲೇ ವಿಮಲಾ ಅಳ್ತಾ ನಿಂತಿದ್ಲು. ಅದನ್ನು ನೋಡಿ, ಯಾಕೇನೆ ಅಳ್ತಾ ಇದ್ದೀಯಾ? ನೀನು ಕೂಡ ಇದೇ ರೀತಿ ಓದಿದ್ರೆ ಅಕ್ಕಂತರ ರ್ಯಾಂಕನ್ನು ತಂದಿರ್ತೀಯಾ? ಕನಿಷ್ಠ ಪಾಸ್ ಕೂಡ ಆಗಿಲ್ಲ. ನಿನ್ನ ಓದ್ಸಿ ಹಣನೇ ಖರ್ಚಾಗಿದ್ದು. ಇನ್ ಮುಂದೆ ಮನೇಲೆ ಕೂತ್ಕೊಂಡು ಮನೆ ಕೆಲ್ಸನ ಮಾಡ್ತಾ ಇರು. ನಾನು ನಿನ್ಗೆ ಮೊದಲಿಂದ ಹೇಳ್ತಾ ಇದ್ದೀನಿ ಚೆನ್ನಾಗಿ ಓದು ಓದು ಅಂತ. ಆದ್ರೆ ನೀನು ನನ್ ಮಾತ್ನ ಕೇಳಿದೀಯಾ? ಇವಾಗ ನೋಡು ಎಷ್ಟು ಕಷ್ಟಪಡ್ತಿದ್ದೀಯಾ ಅಂತ. ನನ್ನ ನೋಡು, ನಾನು ಚೆನ್ನಾಗಿ ಓದಿ ಪಟ್ನಕ್ಕೋಗಿ ಒಳ್ಳೆ ಕೆಲ್ಸ ಮಾಡಿ ಹಣನ ಕೈತುಂಬ ಸಂಪಾದನೆ ಮಾಡ್ತೀನಿ. ಹಾಗೆ ಹೇಳಿ ವಿಮಲನ ನೋಡಿ ನಗ್ತಾ ಇದ್ಲು ಸರೋಜಾ. ಆ ನಂತರ ಸರೋಜಾ ಕೆಲ್ಸಕ್ಕೆ ಅಂತ ಬೇರೆ ಊರಿಗೆ ಹೋದ್ಲು. ವಿಮಲ ಮಾತ್ರ ಓದದ್ನ ಬಿಟ್ಟು ಮನೆಯಲ್ಲೇ ಇದ್ದು ಮನೆ ಕೆಲ್ಸವನ್ನು ಮಾಡ್ತಾ ಇದ್ಲು. ಅಮ್ಮ, ನನಗೆ ಮನೇಲಿ ಇದ್ದು ಇದ್ದು ತುಂಬಾ ಬೋರ್ ಆಗ್ತಿದೆ ಅಮ್ಮ. ನಾನು ಏನಾದ್ರೂ ಒಂದು ವ್ಯಾಪಾರ ಮಾಡ್ತೀನಿ, ನನಗೂ ಕೂಡ ಒಂದು ಹೆಸರು ಬರ್ಬೇಕಲ್ವಾ? ಇಷ್ಟು ದಿನ ಓದ್ತೀನಿ ಓದ್ತೀನಿ ಅಂತ ನನ್ನ ಹಣವನ್ನು ವ್ಯರ್ಥ ಮಾಡ್ದೆ, ಇವಾಗ ವ್ಯಾಪಾರ ಮಾಡ್ತೀಯಾ? ವ್ಯಾಪಾರ ಬೇಡ ಏನ್ ಬೇಡ, ಸುಮ್ನೆ ಮನೆ ಕೆಲ್ಸ ನೋಡು. ಅಮ್ಮ ಪ್ಲೀಸ್ ಅಮ್ಮ, ಓದೋದು ಅಂದ್ರೆ ನನಗೆ ಮೊದಲಿನಿಂದಲೂ ಓದಕ್ಕೆ ಆಗ್ತಾನೇ ಇರ್ಲಿಲ್ಲ. ನನಗೆ ಕೆಲ್ಸ ಮಾಡೋದು ಅಂದ್ರೆ ತುಂಬಾ ಇಷ್ಟ ಅಂತ ನಿಂಗೆ ಗೊತ್ತು ತಾನೇ? ನಾನು ಒಂದು ಸಣ್ಣ ಕ್ಯಾಟ್ರಿಂಗ್ ಸರ್ವಿಸ್ನ ಮಾಡ್ತೀನಿ ಅಮ್ಮ. ಏನು ಕ್ಯಾಟ್ರಿಂಗಾ? ಅಂದ್ರೆ ಮದ್ವೆಯಲ್ಲಿ ಅಡಿಗೆ ಮಾಡ್ತೀಯಾ? ಅಲ್ಲಿ ನಿನ್ನ ಅಕ್ಕ ತುಂಬಾ ಚೆನ್ನಾಗಿ ಓದಿ ದೊಡ್ಡ ಕೆಲ್ಸಕ್ಕೆ ಹೋಗ್ತಾಳೆ, ಇಲ್ಲಿ ನೀನು ಅಡಿಗೆ ಮಾಡ್ತೀನಿ ಕ್ಯಾಟ್ರಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀಯಾ? ನಮ್ ಮರ್ಯಾದಿನ ತೆಗಿಬೇಡ ಕಣೆ. ಅಮ್ಮ, ನನಗೆ ಗೊತ್ತಿರುವ ಕೆಲ್ಸ ಮಾಡಿ 4 ರೂಪಾಯಿ ಹಣ ಸಂಪಾದನೆ ಮಾಡೋದು ಪರವಾಗಿಲ್ಲಮ್ಮ. ಯಾವಾಗ ನೋಡಿದ್ರು ಅಕ್ಕ ಅಕ್ಕ ಅಕ್ಕ. ದೇವ್ರು ಅವಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾನೆ, ಆದ್ರೆ ನನಗೆ ಅಡುಗೆ ಮಾಡುವ ಟ್ಯಾಲೆಂಟನ್ನು ಕೊಟ್ಟಿದ್ದಾನೆ. ನನ್ನ ಏನ್ ಮಾಡು ಅಂತೀಯಾ? ನನಗೂ ಅವಳಿಗೂ ಯಾಕಮ್ಮ ಭೇದ ಭಾವ ಮಾಡ್ತೀಯಾ? ನನಗೂ ಕೂಡ ಒಂದು ಅವಕಾಶವನ್ನು ಕೊಡಮ್ಮ. ಹೀಗೆ ವಿಮಲಾ ತುಂಬಾನೇ ಬೇಡಿಕೊಂಡ್ಲು. ಸರಿ, ನಿನ್ನ ಇಷ್ಟ ಏನಿದ್ಯೋ ಅದ್ನನೇ ಮಾಡು ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ವಿಮಲಾ ತುಂಬಾನೇ ಸಂತೋಷ ಪಡ್ತಿದ್ಲು. ಅಂದಿನಿಂದ ವಿಮಲಾ ಸಣ್ಣ ಸಣ್ಣ ಸಮಾರಂಭಕ್ಕೆ ಕ್ಯಾಟ್ರಿಂಗ್ ಸರ್ವೀಸನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡ್ತಾ ಇದ್ಲು. ಒಂದು ದಿನ ಸರೋಜಾ ಮನೆಗೆ ಬಂದ್ಲು. ಅಕ್ಕ, ಹೇಗಿದ್ಯಕ್ಕ? ಎಷ್ಟು ದಿನ ಆಯ್ತು ನೀನ್ ಬರದೆ?
ನಾನು ಚೆನ್ನಾಗಿನೇ ಇದ್ದೀನಿ. ಅಮ್ಮ ಎಲ್ಲಿ? ಯಾವಾಗ ನೋಡು ಅಮ್ಮ ಮಗಳು ನನ್ನ ಕಂಡ್ರೇನೆ ಒಂಥರ ಮಾಡ್ತೀರಾ. ನಾನು ಯಾರು ಅಂತ ತೋರಿಸ್ತೀನಿ. ಅಮ್ಮ! ಸರೋಜಾ, ಏನೇ ಹೇಳ್ದೆ ಕೇಳ್ದೆ ಬಂದಿದೀಯಾ? ಏನು ಇಲ್ಲಮ್ಮ, ನನಗೆ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ. ಅದ್ನ ನಿನ್ ಜೊತೆ ಹೇಳಿ ನಿನ್ ಕಣ್ಣಲ್ಲಿರುವ ಆನಂದವನ್ನು ನೇರವಾಗಿ ನೋಡೋಣ ಅಂತಾನೆ ಬಂದೆ. ಎಷ್ಟು ಸಂತೋಷದ ವಿಷಯ ಹೇಳಿದೀಯ ಕಣೆ, ಹಾಗೆ ಅಂತ ಸರೋಜನನ್ನು ಹೊಗಳ್ತಾ ಇದ್ಲು. ಸರೋಜಾ, ಆ ದೇವರ ದಯೆಯಿಂದ ಒಳ್ಳೆ ಕೆಲ್ಸಕ್ಕೆ ಹೋಗಿ ನನ್ನ ಹೆಸರನ್ನು ಉಳ್ಸಿದೀಯ ಕಣೆ. ಇಲ್ಲಿ ನಿನ್ ತಂಗಿ ಎಲ್ಲರ ಮನೆಯಲ್ಲಿ ಕ್ಯಾಟ್ರಿಂಗ್ ಸರ್ವೀಸು ಅಂತ ಅಡಿಗೆ ಮಾಡ್ತಾ ಇದ್ದಾಳೆ. ನೀನೇ ಅವಳ ಜೊತೆ ಏನಾದ್ರೂ ಮಾತಾಡಿ ನಿನ್ ಜೊತೆ ಕರ್ಕೊಂಡೋಗು. ನಾನು ಮಾತಾಡ್ತೀನಿ ಅಮ್ಮ. ಏನೇ ವಿಮಲಾ, ಏನೋ ಅಡಿಗೆ ಪ್ರೋಗ್ರಾಮ್ ಮಾಡ್ತಾ ಇದ್ದೀಯಂತೆ? ಇದೆಲ್ಲ ಮಾಡಿ ಯಾಕೇನೆ ಅಮ್ಮನ್ ಮರ್ಯಾದೆ ತೆಗಿತೀಯಾ? ನೀನು ಸುಮ್ನೆ ನನ್ ಜೊತೆ ಬಾ, ನಿನಗೂ ಕೂಡ ಅಲ್ಲಿ ಒಂದು ಸಣ್ಣ ಕೆಲ್ಸನ ನೋಡಿಕೊಡ್ತೀನಿ. ಹಾಯಾಗಿ ಎಸಿಯಲ್ಲಿ ಕೂತ್ಕೊಂಡು ಕೆಲ್ಸ ಮಾಡ್ಬೋದು. ಅಕ್ಕ, ನಾನು ಎಲ್ಲಿಗೂ ಬರೋದಿಲ್ಲ, ಇನ್ನೊಬ್ರ ಜೊತೆ ನಾನು ಕೆಲ್ಸನೂ ಮಾಡೋದಿಲ್ಲ. ಹಾಗೆ ನಾನ್ ಮಾಡುವ ಕೆಲ್ಸದಿಂದ ಅಮ್ಮನ್ ಮರ್ಯಾದೆ ಏನಕ್ಕ ಹೋಗ್ತಿದೆ? ನಾನೇನು ಕಳ್ಳತನ ಮಾಡ್ತಾ ಇದ್ದೀನಾ? ನನಗೆ ತುಂಬಾ ಚೆನ್ನಾಗಿರುವ ನನಗೆ ಇಷ್ಟವಾದ ಕೆಲ್ಸನ ಮಾಡ್ತಾ ಇದ್ದೀನಿ. ಹಬ್ಬ, ನಿನಗೆ ಮಾತ್ರ ಬುದ್ಧಿನ ನನ್ನಿಂದ ಹೇಳಕ್ಕಾಗಲ್ಲ ಕಣೆ. ಸರಿ, ನಾನು ನಾಳೆ ಬೆಳಿಗ್ಗೆನೆ ಹೋಗ್ಬಿಡ್ತೀನಿ. ನಿನಗೆ ಯಾವಾಗಾದ್ರೂ ಹಣ ಬೇಕಂದ್ರೆ ನನ್ ಜೊತೆ ಕೇಳು, ಕಳ್ಸ್ಕೊಡ್ತೀನಿ. ಹಾಗೆ ಏನೂ ಅವಸರ ಇಲ್ಲ ಅಕ್ಕ. ಸರೋಜಾ ಬೆಳಿಗ್ಗೆನೆ ಹೊರಟೋದ್ಲು. ವಿಮಲಾ ತನ್ನ ಕ್ಯಾಟ್ರಿಂಗ್ ಸರ್ವೀಸನ್ನು ನಿಧಾನವಾಗಿ ಡೆವಲಪ್ ಮಾಡ್ತಾ ಇದ್ಲು. ತನ್ನ ಅಡುಗೆ ಚೆನ್ನಾಗಿ ಇರುವ ಕಾರಣ ದೊಡ್ಡ ದೊಡ್ಡ ಕಡೆಯಿಂದ ಆರ್ಡರ್ಸ್ ಬರ್ತಾ ಇತ್ತು. ವಿಮಲಾ ಹೆಸರನ್ನು ನೋಡಿ ಬರುವಂತಹ ಆರ್ಡರ್ಗಳು ತುಂಬಾನೇ ಜಾಸ್ತಿ ಆಯಿತು. ಸ್ವಲ್ಪ ದಿನಗಳ ನಂತರ ಸರೋಜಾ ಅವಳ ಸ್ವಂತ ಕಾರಿನಲ್ಲಿ ಮನೆಗೆ ಬಂದ್ಲು. ಅಕ್ಕ, ಕಾರು ತುಂಬಾ ಚೆನ್ನಾಗಿದೆ, ನಿಂದೇನಾ? ಆ, ಬೇರೆಯವ್ರ ಕಾರ್ ತಗೊಂಡು ನಾನ್ಯಾಕೆನೆ ಬರ್ತೀನಿ? ಇದು ನನ್ನ ಕಾರು, 12 ಲಕ್ಷ, ತಿಂಗಳಿಗೆ 30,000 EMI ಕಟ್ತಾ ಇದ್ದೀನಿ. ನಿನಗೆ ಆವತ್ತೇ ಹೇಳ್ದೆ ಅಲ್ವಾ? ನೀನು ನನ್ನ ಮಾತ್ ಕೇಳಿ ನನ್ ಜೊತೆ ಬಂದಿದ್ರೆ ಇಷ್ಟು ದೊಡ್ಡ ಕಾರ್ ಇಲ್ಲದಿದ್ರೂ ಒಂದು ಚಿಕ್ಕ ಕಾರಾದ್ರೂ ನೀನ್ ತಗೋಬೋದಾಗಿತ್ತಲ್ವಾ? ಹಾಗೆ ಮಾತಾಡ್ತಾ ಇರುವಾಗ ಆವಾಗ್ಲೇ ವಿಮಲಾ ಬಳಿ ಒಬ್ಬ ವ್ಯಕ್ತಿ ಬಂದು, ಮೇಡಮ್, ಕಾರ್ ರೆಡಿಯಾಗಿದೆ, ಹೋಗೋಣ. ಇವತ್ತು ನಮ್ಮ ಅಕ್ಕ ಬಂದಿದ್ದಾಳೆ, ನಾನು ಎಲ್ಲಿಗೂ ಬರೋದಿಲ್ಲ. ಪ್ರೋಗ್ರಾಮ್ ಎಲ್ಲ ನನ್ನ ಅಸಿಸ್ಟೆಂಟ್ ಸಿಂಧು ನೋಡ್ಕೋತಾಳೆ. ಹಾಗೆ ವಿಮಲಾ ಹೇಳಿದಾಗ ಸರೋಜಾ ಅವಳನ್ನು ನೋಡಿ ಆಶ್ಚರ್ಯಪಟ್ಲು. ಏನೇ ವಿಮಲಾ, ಕಾರೇನು, ಅಸಿಸ್ಟೆಂಟ್ ಏನು, ಏನೇ ನಡೀತಾ ಇದೆ ಇಲ್ಲಿ? ನಾನು ದೊಡ್ಡದಾಗಿ ಏನು ಮಾಡ್ತಾ ಇಲ್ಲ ಅಕ್ಕ. ನಾನು ಆರಂಭಿಸಿದ ಕ್ಯಾಟ್ರಿಂಗ್ ಸರ್ವಿಸ್ ಇವಾಗ ಎಲ್ಲ ಕಡೆ ತುಂಬಾ ಚೆನ್ನಾಗಿ ರನ್ ಆಗ್ತಿದೆ. ಸಿಟಿಯಲ್ಲಿ ಎಷ್ಟು ದೊಡ್ಡ ಫಂಕ್ಷನ್ ಇದ್ರೂ ಕೂಡ ಎಲ್ಲ ಆರ್ಡರ್ಗಳು ನನಗೇನೆ ಬರುತ್ತೆ. ನಿನ್ನ ಸಂಬಳ ಎಷ್ಟು? ಅಕ್ಕ, ನಾನೇ ಓನರ್, ನನ್ ಜೊತೆ ಕೆಲಸ ಮಾಡೋರಿಗೆ ನಾನು ಸಂಬಳ ಕೊಡ್ತೀನಿ. ಒಂದು ಆರ್ಡರಿಗೆ 5ರಿಂದ 10 ಲಕ್ಷದಷ್ಟು ಸೀಸನಿಗೆ ಸಿಗುತ್ತೆ.
ಏನು, ಒಂದ್ಸಲಕ್ಕೆ 5ರಿಂದ 10 ಲಕ್ಷನಾ? ನಾನು ಅಷ್ಟು ಸಂಪಾದನೆ ಮಾಡ್ಬೇಕಾದ್ರೆ ಒಂದು ವರ್ಷ ಸಂಪಾದನೆ ಮಾಡ್ಬೇಕು ಕಣೆ. ನಾನು ನಿನ್ ಜೊತೆನೆ ಕೆಲ್ಸಕ್ ಬರ್ಬೋದು. ಇವಾಗಿಂದ ನನಗೆ ನೀನೇ ಬಾಸ್. ಅದೇನಕ್ಕ ಹಾಗೆ ಮಾತಾಡ್ತಿದ್ದೀಯಾ? ನೀನು ತುಂಬಾ ಚೆನ್ನಾಗಿ ಓದಿದವಳು. ನನ್ನ ಈ ಕೆಲ್ಸದಿಂದ ನಿನ್ನ ಮರ್ಯಾದೆ ಹೋಗ್ತದೆ ಅಂತ ಹೇಳದೆ ಇದೇನಕ್ಕ ಇವಾಗ ಈಗ ಮಾತಾಡ್ತಿದ್ದೀಯಾ? ಎಷ್ಟು ಓದಿದ್ರು ಇವಾಗ ನಾನು ಏನ್ ಮಾಡ್ತಿದ್ದೀನಿ? ಇನ್ನೊಬ್ಬರ ಜೊತೆ ನಾನು ಕೆಲ್ಸ ತಾನೇ ಮಾಡ್ತಾ ಇದ್ದೀನಿ. ನಾನು ಊರಿಗೆ ಬರ್ಬೇಕಾದ್ರೂ ಕೂಡ ಅವ್ರ ಜೊತೆ ಪರ್ಮಿಷನ್ ತಗೊಂಡೇ ಬರ್ಬೇಕು. ಚಿಕ್ಕ ವಯಸ್ಸಿನಿಂದ ನಿನ್ನ ತುಂಬಾ ಕೀಳಾಗಿ ನೋಡ್ತಾ ಇದ್ದೆ ಕಣೆ. ಆದ್ರೆ ಇವಾಗ ನಿನ್ನ ನೋಡ್ಬೇಕಾದ್ರೆ ನಿನ್ನ ಹಾಗೇನೆ ಬದುಕ್ಬೇಕು ಅಂತ ಅನ್ಸ್ತಿದೆ. ನಾನ್ ಕೂಡ ನನ್ ಕೆಲ್ಸ ಬಿಟ್ಟು ನಿನ್ನತ್ರನೇ ಕೆಲ್ಸ ಮಾಡ್ತೀನಿ ಕಣೆ. ಆಗ ವಿಮಲಾ ನಗುತ್ತಾ, <laughs> ಅಕ್ಕ, ನೀನು ಈ ಕೆಲ್ಸ ಮಾಡೋದಿಲ್ಲ ಅಂದ್ರೆ ನೀನೇ ಸ್ವಂತವಾಗಿ ಒಂದ್ ಕಂಪನಿನ ಓಪನ್ ಮಾಡು, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ ಹಾಗೆ ಹೇಳಿದ್ಲು ವಿಮಲಾ. ವಿಮಲಾ ಮತ್ತು ಸರೋಜ ಮಾತಾಡ್ತಿರುವುದನ್ನು ನೋಡಿದ ಅವಳ ತಾಯಿ ಕೆಲವು ದಿನಗಳ ಹಿಂದೆ ವಿಮಲಾನ ಅವಮಾನ ಮಾಡಿದ ಬಗ್ಗೆ ಯೋಚನೆ ಮಾಡಿ ಬೇಜಾರ್ ಮಾಡ್ತಿದ್ರು.